ಸಮಸ್ತ ವೀಕ್ಷಕ ಬಾಂಧವರಿಗೆ Ganesh Nayak Bardila Moodbidri mirrors YouTube channel ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಎಲ್ರಿಗೂ ಪ್ರಣಾಮವನ್ನು ಹೇಳ್ತೇನೆ. ಹಾಗಾಗಿ ಇವತ್ತಿಗೆ ನಮ್ಮೊಂದಿಗೆ ಈ ಜಾತಕದ ಬಗ್ಗೆ ತಿಳಿಸ್ಲಿಕ್ಕೆ ಆ, ಉಡುಪಿಯಿಂದ ಆ, ಬಂದಿದ್ದಾರೆ. ಆ, ಗುರುಪರಂಪರಾ ಜ್ಯೋತಿಷ್ಯ ಕೇಂದ್ರದ ಖ್ಯಾತ ಜ್ಯೋತಿಷ್ಯರಾಗಿರುವಂತಹ ಅವರು ದೈವಜ್ಞರೂ ಹೌದು ಶ್ರೀಯುತ ಆ, ಆರೂರು ಕಿರಣ್ ರಾವ್ರವರನ್ನು ನಾನು ನಮ್ಮ MOODBIDRI MOODBIDRI MIRRORS YouTube channel ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ.
ಔಷಧಗಳು ಉಂಟು.
ಈಗ ಪಂಚಮಾರಿಷ್ಟ ಅಂತ ಹೇಳಿದ್ರಿ.
ಹ ಹ.
ಈಗ ಇಂಥ ಒಂದು ಕಾಂಬಿನೇಷನ್ ಬಂತು ಪಂಚಮದಲ್ಲಿ ಒಂದು ಶ- ಇದಕ್ಕೆ ಗುರುವಿಗೆ ಅಂತ ಎಣಿಸುವ ಪಂಚಮದಲ್ಲಿ ಗುರು ಇದ್ದಾನೆ ಅವ ಯಾವ ಸ್ಥಿತಿಯಲ್ಲಿ ಇರಲಿ ಉಚ್ಚ ಸ್ಥಿತಿಯಲ್ಲಿ ಇರಲಿ ಅಥವಾ ಅನಿಷ್ಟ ಸ್ಥಿತಿಯಲ್ಲಿ ಇರಲಿ ಹೇಗೆ ಇರಲಿ ಶತ್ರು ಕ್ಷೇತ್ರದಲ್ಲಿ ಆದ್ರೆ ಅಲ್ಲಿ ನೀವು ಶಾಂತಿ ಮಾಡ್ಬೇಕಂತ ಹೇಳಿದ್ರಿ ಅಲ್ಲ ಅಲ್ಲಿ ಅದಕ್ಕೆ ಪರ್ಯಾಯ ಇದು ಆ, ಒ- ಒಳ್ಳೇದಿಲ್ಲ ಒಳ್ಳೇದಾಗುದಿಲ್ಲ ಅವರಿಗೆ ಕೆಟ್ಟದ್ದು ಅಂತ ಹೇಳಿದ್ರಿ ಹಾಗಾದ್ರೆ ಈ ಕೆಟ್ಟದ್ದಕ್ಕೆ ಪರಿಹಾರ ಏನಾದ್ರು ಉಂಟಾ?
ಹ್ಮ್. ಹ ಹ. ಹ. ಹ್ಮ್. ಹ್ಮ್ ಹ್ಮ್. ಹೌದು. ಪರಿಹಾರ. ಹೌದು ಹೌದೌದು ಅದೇ ಪರಿಹಾರ ಹೇಳಿದ್ರೆ ನಾವೀಗ ಒಂದು ಆ, ಈಗ ನಮ್ಮ ಹತ್ರ ಬರ್ತಾರೆ ಕೇಳ್ತಾರೆ ಹೀಗೆ ಹೀಗೆ ನಾವು ಹೇಳ್ತೇವೆ ಪಂಚಮರಿಷ್ಟ ಉಂಟು ಕೆಲವು ಜನರಿಗೆ ಗೊತ್ತೂ ಇಲ್ಲ ಅದು ಕೆಲವು ಜನ ಬರ್ತಾರೆ ಅಲ್ಲಿ ನಮ್ಗೆ ಹೇಳಲೇ ಇಲ್ಲ ಭಟ್ರೆ ಅಂತ ಹೇಳ್ತಾರೆ ನಾನು ಹೇಳ್ತೇನೆ ನೋಡಿ ನಮ್ಮ ಶಾಸ್ತ್ರದಲ್ಲಿ ಪುಸ್ತಕನ ತೆಗೆದು ತೋರಿಸ್ತೇನೆ, ಇದರಲ್ಲಿ ಹೀಗೆ ಬರ್ದುಂಟು ಆ, ಏನು ಥಿಯರಿ ಉಂಟು, ಪುಸ್ತಕ ಉಂಟು, ಅದನ್ನೇ ನಿಮ್ಗೆ ಹೇಳ್ತಾ ಇರುದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹಾ ಹಾ ಹ್ಮ್ ಹೌದು. ಹೌದು. ಸರಿ.
ಪಂಚಮದಲ್ಲಿ ಇಂಥ ಗ್ರಹ ಇದ್ರೆ ಇಂಥ ತೊಂದರೆ ಇರುವುದ್ರಿಂದ ನೀವು ರಿಲೇಟೆಡ್ ಆ ದೇವರಿಗೆ ರಿಲೇಟೆಡ್ ಈಗ ಈಶ್ವರ ಆದ್ರೆ ಮೃತ್ಯುಂಜಯ ಹೋಮ, ದೂರ್ವ ಹೋಮ, ಹಾಗೆ ಹಲವಾರು ಆ ರೀತಿಯ ಹೋಮಗಳೆಲ್ಲ ಅದರಲ್ಲಿ ಉಲ್ಲೇಖ ಉಂಟು ನಮ್ಮ ಶಾಸ್ತ್ರದಲ್ಲಿ.
ಹಾ. ಹಾ. ಹಾ ಹಾ. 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 ಹಾ ಹಾ. ಹಾ.
ಅದನ್ನು ಯಾವ್ದಾದ್ರು ಮೃತ್ಯುಂಜಯ ಮೇನ್ ಇರುದು.
ಹಾ.
ಮತ್ತೆ ದೂರ್ವ ಹೋಮ ಕೂಡ ಮಾಡ್ತಾರೆ ಕೆಲವು ಜನ ಪಂಚಮರಿಷ್ಟಕ್ಕೆ ಬಾಲರಿಷ್ಟಕ್ಕೆ ಎಲ್ಲದಕ್ಕೂ ಶಾಂತಿ ಮಾಡ್ತಾರೆ ಬಾಲರಿಷ್ಟ ಶಾಂತಿ ಅಂತ ಉಂಟು ಪಂಚಮರಿಷ್ಟ ಶಾಂತಿ ಅಂತ ಉಂಟು ಇದನ್ನೆಲ್ಲ ಮಾಡಿದ್ರೆ ಅಲ್ಲಿ ಅದು ಬರುವಂತ ಒಂದು ದೊಡ್ಡ ತೊಂದರೆ ದುರಿತಗಳು ತೊಂದರೆಗಳು ಅದು ನಿವಾರಣೆ ಆಗ್ತದೆ.
ಹಾ ಹಾ. ಹಾ ಹಾ. ಹಾ ಹಾ ಸರಿ ಹೌದೌದೌದು ಹೌದೌದು ಹ್ಮ್. ಹ್ಮ್ ದುರಿತಗಳು. ಹ್ಮ್. ಹಾ.
ಹಾಗೆ
ಈಗ ಅದು ಪಂಚಮಾರಿಷ್ಟ ಹೇಳಿದ್ರಿ ಇಂತಿಂತ ಗ್ರಹಗಳು ಇಂತಿಂತಿದ್ರೆ ಹಾಳು ಇಂತಂದಕ್ಕೆ ಶಾಂತಿ ಮಾಡ್ಬೇಕಂತೇಳಿ ಅದಕ್ಕೆ ಏನಾದರೂ ಟೈಮ್ ಲಿಮಿಟ್ ಇದೆಯಾ ಈಗ ನಾವು ಪಂಚಮಾರಿಷ್ಟ ಮತ್ತು ಬಾಲಾರಿಷ್ಟದ ಬಗ್ಗೆ ಮಾತಾಡ್ತಾ ಇದ್ದೀವಿ ಆ, ಕಿರಣ್ ರವರವರೇ ಪಂಚಮಾರಿಷ್ಟ ಅಂತ ಹೇಳಿದ್ರೆ ಏನು ಬಾಲಾರಿಷ್ಟ ಅಂತ ಹೇಳಿದ್ರೆ ಏನು ಅದು ಹೇಗೆ ಕಾಂಬಿನೇಷನು ಅದೆಲ್ಲ ಆ, ಅದಕ್ಕೆ ಹೇಗೆ ಹೇಗೆ ಯಾರ್ಯಾರಿಗೆ ಇಫೆಕ್ಟ್ ಉಂಟು ಹಾ ಹ್ಮ್ ಹ್ಮ್
ಹ್ಮ್. ಹಾ. ಹೌದು ಹ್ಮ್. ಗ್ರಹಗಳಿಂದ ಹೌದು ಹೇಳಿದ್ದೇನೆ. ಆ, ಇನ್ನೊಂದು ಹೌದು. ಇನ್ನೊಂದು ವಿಷಯ ಉಂಟು ಈಗ ಪಂಚಮದಲ್ಲಿ ಲಗ್ನಾತ್ ಪಂಚಮದಲ್ಲಿ ಆ, ಶನಿ ರಾಹು ಕೇತು ಮೂರು ಜನ ಬಂದ್ರೆ ಮೂರು ಗ್ರಹಗಳು ಬಂದ್ರೆ ಪಾಪಗ್ರಹಗಳು ಮಗುವಿಗೆ ಕೂಡ ತೊಂದ್ ಸಾವು ಅನುಭ ಬರ್ಬಹುದಂತೆ ಒಂದು ನಮ್ಮೊಂದು ಪುಸ್ತಕದಲ್ಲಿ ಕೂಡ ಉಂಟು.
ಹ್ಮ್ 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 ಹಾ ಸಂಭವನೀಯ ಹೌದು ಯಾಕಂತ ಹೇಳಿದ್ರೆ ನಾವು ಆ, ಸಂಭವ ಅಂತೇಳಿ ಹೇಳಲಿಕ್ಕೆ ಬಾರದು
ಸಂಭವನೀಯ. ಹೌದು. ಅಂದ್ರೆ ಹ- ಇಲ್ಲ ಸಂಭವ ಹೇಳಲಿಕ್ಕಿಲ್ಲ ನಮಗೆ ವ- ಈಗ ನಮ್ಮ ಪುಸ್ತಕ ನಮ್ಮ ಏ, ಪ್ರಶ್ನೆ ಮಾರ್ಗವಾಗ್ಲಿ ಬೇರೆ ಪುಸ್ತಕದಲ್ಲಿ ವಸಿಷ್ಠ ಮಹರ್ಷಿಗಳೇ ಹೇಳಿದ್ದಾರೆ ಏನ್ ಹೇಳಿದ್ರೆ ಮೃತ್ಯು ಬಗ್ಗೆ ಪರಿಪೂರ್ಣ ಹೇಳ್ಬಾರ್ದು ಅಂತ ಹೇಳಿ ಹೌದು ಹೌದೌದು ಹೌದು
ಹೌದು. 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 ಬಾರದು ಯಾಕಂತ ಹೇಳಿದ್ರೆ ಈ ಶಾಸ್ತ್ರ ಕೊಟ್ಟದ್ದು ಯಾರು ನಮ್ಮ ದೇವರಿಂದ ಬಂದಂತು ಅಲ್ಲಿಂದ ಋಷಿಮುನಿಗಳಿಂದ ಅದರಲ್ಲಿ ಬೃಹಜ್ಜಾತಕ ಬೃಹಸ್ಪತರೇ ಆಚಾರ್ಯರೇ ಆಚಾರ್ಯರು ಹೇಳಿದ್ದನ್ನು ನಾವು ಹೇಳುದು ವಿನಃ ನಾವು ಹೇಳುವಂಥದ್ದು ಅಂತ ಹೇಳಿ ಅಲ್ಲಿ ಬರ್ಲಿಕ್ಕಿಲ್ಲ.
ಹೌದು. ಹೌದು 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 ಹೌದೌದು ಹೌದೌದೌದು ಹೌದು ಇಲ್ಲ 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 ಹೌದು ತತಸ್ ಮಾಡ್ಬೇಕು ಹೌದು ಹೌದು.
ಹಾಗಾಗಿ ನಾವು ಏನ್ ಹೇಳ್ತೇವೆ ಅದನ್ನು ಅವ ತಥಾಸ್ ಅವರು ತಥಾಸ್ ಮಾಡಬೇಕು ಬೃಹಸ್ಪತಿ ಆಚಾರ್ಯರು ಪ್ರ- ಅದನ್ನು ತ- ತಥಾಸ್ತು ಹೇಳಬೇಕು ಅದನ್ನು ನಾವು ಹೇಳ್ಬೋದು ಅವಾಗ ಅವರಿಗೆ ಇನ್ನೂ ಅಲ್ಲಿ ತಥಾಸ್ತು ಮಾಡ್ತಾರೆ ಹಾಗೆ ಪಂಚಮಾರಿಷ್ಟ ಬಾಲಾರಿಷ್ಟ ಬಗ್ಗೆ ನಾವು ಮಾತಾಡ್ತಾ ಇದ್ದೆವು.
ಹೌದು ಹೌದು ಹೌದು. ಹ್ಮ್ ಹ್ಮ್
ಆ ಪಂಚಮಾರಿಷ್ಟ ಅಂತ ಹೇಳಿದ್ರೆ ಏನು ಬಾಲಾರಿಷ್ಟ ಅಂತ ಹೇಳಿದ್ರೆ ಏನು, ಲಗ್ನದಿಂದ ಪಂಚಮ ಭಾವದಲ್ಲಿ ಐದನೇ ಸ್ಥಾನದಲ್ಲಿ ಇಂತೆಂಥ ಗ್ರಹಗಳಿದ್ರೆ ಇಂತೆಂಥವರಿಗೆ ಒಂದು ಆ, ಅದರಲ್ಲಿ ಕೆಟ್ಟ ಪರಿಣಾಮಗಳು ಬೀರ್ತವೆ ಆ ಕೆಟ್ಟ ಪರಿಣಾಮಗಳು ಬೀರಿದ್ರೆ ಅದಕ್ಕೆ ಏನು ಮಾಡ್ಬೋದು ಎ- ಎಷ್ಟೋ ನಮ್ಮನೆ ಶಾಂತಿಗಳನ್ನು ನೀವು ತುಂಬ ಸವಿಸ್ತರವಾಗಿ ಹೇಳಿದ್ರಿ ನನಗೆ ತುಂಬ ಖುಷಿ ಆಯಿತು ಯಾಕಂದ್ರೆ ಇಂಥದ್ದೆಲ್ಲ ನಮಗೆ ಸಿಗುದು ಸಿಗುದು ಅಂತ ಹೇಳಿದ್ರೆ ಅಧ್ಯಯನದಿಂದಲೇ ಹಾಗೆ ಅದಕ್ಕೆ ಈ ಸಂ ಹಾ
ಹೌದು ಹೌದು ಹ್ಮ್ ಹೌದೌದು ಹ್ಮ್ ಶಾಂತಿಗಳು. ಹೌದು. ಮತ್ತೆ ಹೌದು ಹ್ಮ್. ಬಾಲರಿ ಬಾಲರಿಷ್ಟ ಬಗ್ಗೆ ಸಹ ನೀವು ಕೇಳಿದ್ರಿ ಈಗ ಬಾಲರಿಷ್ಟ ಕೂಡ ಹಾಗೆ ಮಗುವಿಗೆ ಬರುವಂತ ಆತಂಕಗಳು ಈಗ ಕೆಲವು ಜನ ಹೇಳ್ತಾರೆ ನಮ್ಮ ಮಗು ರಾತ್ರಿಗೆ ಎದ್ದು ಕೂತ್ಕೊಳ್ತದೆ ಮಲಗುದಿಲ್ಲ ನಿದ್ದೆ ಮಾಡುದಿಲ್ಲ ಮತ್ತೆ ಹಠ ಹಠ ಮಾಡುದು ಕೂಗುದು ಇದೆಲ್ಲ ಬಾಲ ಬಾಲರಿಷ್ಟ ದೋಷಗಳು ಹೌದು ನಿದ್ರೆ ಇಲ್ಲ ಇದು ಕನಿಷ್ಠ ಹೇಳಿದ್ರೆ ಬಾಲರಿಷ್ಟ ದೋಷವು ಒಂದು ಮಗುವಿಗೆ ಹುಟ್ಟಿ ಹುಟ್ಟಿನಿಂದ ಒಂದು ಹನ್ನೆರಡು ವರ್ಷ ಕಾಡ್ತದೆ ಹೇಳಿ ನಮ್ಮ ಶಾಸ್ತ್ರ ಹೇಳ್ತದೆ ಹನ್ನೆರಡು ವರ್ಷ ಕಾಡ್ತದೆ ಆ ಬೆಳವಣಿಗೆ ಆಗ್ತಾ ಆಗ್ತಾ ಇರುವಾಗ ಅಂದ್ರೆ ಈಗ ಒಂದು ಯಾವುದೇ ಒಂದು ಕಾಯಿಲೆ ಬಂದ್ರೆ ಆ ಕಾಯಿಲೆ ಬೇಗ ಗುಣ ಆಗುವುದೇ ಇಲ್ಲ ಡಾಕ್ಟರ್ಗೆ ಸಿಗುದಿಲ್ಲ ಡಾಕ್ಟರ್ ಈ ಈ- ಈ ಕಾಯಿಲೆ ಅಂತ ಮದ್ದು ಕೊಟ್ರೆ ಆ- ಅದು ಕಾಯಿಲೆ ಬೇರೆ ಇರ್ತದೆ.
ಹೌದೌದು ಹ್ಮ್. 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 ಹಾ ಹಠ ಮಾಡ್ತದೆ. ಹ್ಮ್, ಕೂಗ್ತದೆ. ನಿದ್ರೆ ಇಲ್ಲ ಹಾ ಹಾ. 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 ಹಾ ಹಾ ಹನ್ನೆರಡು ವರ್ಷದವರೆಗೆ ಹಾ, ಬೆಳವಣಿಗೆ ಆಗ್ತಿರುವಾಗಲೇ. ಹ್ಮ್ ಹ್ಮ್ ಹಾ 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 ಹಾ
ಆ ರೀತಿ ಆವಾಗ ನಾವು ಏನ್ ಹೇಳ್ತೇವೆ, ಜ್ಯೋತಿಷ್ಯ ಹತ್ರ ಹೋಗಿ ಆ, ಅದಕ್ಕೆ ಸೂಕ್ತ ಪರಿಹಾರ ಅಂದ್ರೆ ಗ್ರಹ ಶಾಂತಿಗಳುಂಟು ಮತ್ತೆ ಮೃತ್ಯುಂಜಯ ಹೋಮ ಉಂಟು ಮೃತ್ಯುಂಜಯ ಜಪ ಉಂಟು ಪಾರಾಯಣ ಉಂಟು ದೇವ ಇಂಥದೆಲ್ಲ ಮಾಡ್ತಾ ಮಾಡ್ತಾ ಹೋದ್ರೆ ಅದರ ದೋಷ ಎಲ್ಲ ನಿವಾರಣೆ ಆಗಿ ಆ ಮಗುವಿಗೆ ಆರೋಗ್ಯ ವೃದ್ಧಿಸ್ತದೆ
ಹಾ. ಹಾ. ಹಾ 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 ಹಾ. ಹಾ ಈಗ ಮೃತ್ಯುಂಜಯ ಜಪ ಅಂತ ಹೇಳಿದ್ರಿ ಇದು ಪುರೋಹಿತರ ಮೂಲಕವೇ ಮಾಡಿಸ್ತಕ್ಕದ್ದ ಅಥವಾ ಮಗುವಿನ ತಂದೆ ಮಾ ಹೇಳ್ಬೋದಾ ನಾಮ ಜಪವನ್ನು ಹೇಳುವ ಮೃತ್ಯುಂಜಯ ಜಪ ಹೇಗಂತ ಯಾಕಂದ್ರೆ ನಮಗೆ ಸುಲಭದಲ್ಲಿ ಸಿಗುವಂಥದ್ದು ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ.
ಹ್ಮ್. ಪುರೋಹಿತ ಮೂಲ ಆ, ಈಗ ಹೌದು ಮೃತ್ಯುಂಜಯ ನಾಮ ಜಪ ಹೌದು. ಹೌದು ಅಂದ್ರೆ ಅಂದ್ರೆ ಈಗ ಕೆಲವು ಜನ ಇದ್ದಾರೆ ನಂಗೆ ನನ್ನ ಆಫೀಸಿಗೆ ಬರುವಾಗ ನಾವು ಎಲ್ಲರೂ ಈಗ ಒಂದೇ ರೀತಿಯ ನಾವು ನೋಡ್ಲಿಕ್ಕೆ ಆಗುದಿಲ್ಲ ಯಾಕೆಂದ್ರೆ ಹಣ ಇದ್ದವರ ಹತ್ರ ನಾವು ಹೇಳ್ಬೋದು ನೀವು ಮೃತ್ಯುಂಜಯ ಜಪ ಮಾಡ್ಸಿ ಐದು ಬ್ರಾಹ್ಮಣರನ್ನು ಕೂತ್ಕೊಳಿಸಿ ಅಂತ ಹಾಗೆಲ್ಲ ಹೇಳ್ಬೋದು ಬಟ್ ಏನೂ ಇಲ್ಲದವರು ಬರ್ತಾರೆ ಏನೂ ಇಲ್ಲದವರಿಗೆ ಆಗ- ಆಗದೆ ಪರಿಹಾರ ಇಲ್ವಾ ಎಲ್ಲರಿಗೂ ಪರಿಹಾರ ಅಂತ ದೇವರು ಕೊಟ್ಟೇ ಕೊಟ್ಟಿದ್ದಾರೆ ಆದ್ರಿಂದ ನಾವು ಹೇಳಿಕೊಡ್ತೇವೆ ಈ ರೀತಿ ಈ ರೀತಿ ಒಂದು ಓಂ ನಮ ಶಿವಾಯ ಪಂಚಾಕ್ಷರಿ ಮಂತ್ರ ಮಾಡಿ ಆ, ಹೇಳಿ ಆ ಅವನದ್ದು ಮತ್ತೆ ಅವನದ್ದು ತಲೆ ನಿವಾಳಿಸಿ ಒಂದು ಎಳ್ಳೆಣ್ಣೆ ತಕೊಂಡೋಗಿ ಗ್ರಾಮದ ಈಶ್ವರ ದೇವಸ್ಥಾನಿಗೆ ಹಾಕಿ ಇಂಥದ್ದೆಲ್ಲ ಪರಿಹಾರಗಳನ್ನು ಸುಲಭ ಪರಿಹಾರಗಳನ್ನು ಕೆಲವು ಹೇಳಿಕೊಡ್ತೇವೆ ನಾವು.
ಹ್ಮ್. ಹ್ಮ್ ಆಗುದಿಲ್ಲ ಹೌದೌದು ಹೌದೌದು ಹೌ- ಹೌದೌದು ಕ- ಹೌದೌದು. ಇಲ್ವಾ? ಕೊಟ್ಟೆ ಕೊಟ್ಟಿದ್ದಾರೆ. ಹೌದು ಹೌದು. ಹೇಳಿ. ಹೌದು. ಹೇಳ್ತೀರಿ ಹೌದು
ಅದರಲ್ಲಿ ಕೂಡ ಸರಿಯಾದವರು ತುಂಬಾ ಮಂದಿ ಇದ್ದಾರೆ ಹೌದು.
ಇದ್ದಾರೆ ಯಾಕಂತ ಹೇಳಿದ್ರೆ ಹೌದು
ಮತ್ತೆ ತುಂಬಾ ಈಗ ತು- ತುಂಬಾ ಅಂದ್ರೆ ಈಗ ನಾವು ರಾಶಿಯಲ್ಲಿ ಆ, ತುಂಬಾ ತೊಂದರೆ ಉಂಟು ಈಗ ಇದಕ್ಕೆ ಏನು ಬೇರೆ ದಾರಿ ಇಲ್ಲ ಆವಾಗ ನಾವು ನಾವು ಹೇಳ್ತೇವೆ ನೀವು ನಾಳೆ ಒಂದು ಸ್ವಲ್ಪ ಸಾಮಾನಾದ್ರೂ ಒಟ್ಟು ಮಾಡಿ ಬನ್ನಿ ಒಂದು ಮೃತ್ಯುಂಜಯ ಏನಾದ್ರೂ ಒಂದು ಮಾಡುವ ಚಿಕ್ಕ ಮಟ್ಟಲ್ಲಿ ಒಂದು ಮೃತ್ಯುಂಜಯ ಮಾಡುವ ಅಂತ ಹೇಳ್ತೇವೆ ಹಾ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಕರೆಕ್ಟ್ ಹೌದು ಸಣ್ಣ ಮಟ್ಟದಲ್ಲಿ ಮೃತ್ಯುಂಜಯ ಮಾಡುವ ಅದು ಸ್ವತಃ ಮೃತ್ಯುಂಜಯ ಜಪ ಸಹ ಮಾಡ್ಬೋದು
ಸಣ್ಣ ಮಟ್ಟಿನಲ್ಲಿ ಒಂದು ಮೃತ್ಯುಂಜಯ ಮಾಡಬಹುದಾ ಆ ಮೃತ ಸ್ವತಃ ಜಪ ಅವರಾಗಿ ಮಾಡಿದ್ರೆ ತುಂಬಾ ಒಳ್ಳೇದು ಮನೆಯಲ್ಲಿ ಡೈಲಿ ಒಂದು ದೀಪ ಹಚ್ಚಿ.
ಮಾಡಿದ್ರೆ ತುಂಬ ಹೌದು ಯಾಕಂದ್ರೆ ಅವರಿಗೆ ಒಂದು ಪ್ರ- ಪ್ರಭಾವಳಿ ಹಾಗೆ ಆ, ಒಂದು ದೇಹಕ್ಕೆ ಒಂದು ಶಕ್ತಿಯನ್ನು ಕೊಡ್ತದೆ ಹೊರಗಿನ ಒಂದು ಯಾವುದೇ ಒಂದು ನೆಗೆಟಿವ್ಸ್ ಅಂತ ಹೇಳ್ತೇವೆ ಏನಂತ ಹೇಳ್ತೇವೆ ಅದು ತಡೆ ತಡೀತದೆ ಆ ಪ್ರಭಾವಳಿಯಾಗಿ ನಿಲ್ತದೆ ಅಂತೇಳಿ ಆಗ ಅದು ಆದ್ರೆ ನೀವು ಹೇಳಿದ ಸತ್ಯ ಸರಿ ಏನಂತ ಹೇಳಿದ್ರೆ ಯಾರಿಗೆ ಇದಕ್ಕಿಂತ ದೊಡ್ಡದು ಪರಿಹಾರ ಮಾಡ್ಲಿಕ್ಕೆ ಇಚ್ಛೆ ಉಂಟು ಆ, ಅಂತ ಅವ್ರು ಮಾಡ್ಬೋದು ಏನೂ ಆಗುದಿಲ್ಲ ನಮ್ಮ ಹತ್ರ ಯಾಕಂತ ಹೇಳಿದ್ರೆ ಅವರು ಕೇಳ್ತಾರೆ ಅದನ್ನ ಅಲ್ಲಿ ಇಡ್ತಾರೆ ನೀವೀಗ ಮೃತ್ಯುಂಜಯ ಜಪ ಮಾಡಿ ಅಂತ ಹೋಮ ಮಾಡಿ ಅಂತ ಹೇಳಿದ್ರೆ ಏನು ಇಲ್ಲದವನಂತ ಮಾಡಿದ್ರೆ ಅವನೇನ್ ಮಾಡ್ತಾನೆ ಆ ಪುನಃ ಆ ಪುಣ್ಯ ತುಕ ಅಂತ ಹೇಳ್ತಾನೆ ಅದು ಆಗುದು ಮತ್ತೆ ಅದು ನಾವು ಹೇ- ಏನು ಹೇಳಲಿಕ್ಕಿಲ್ಲ ಇಲ್ಲಿ ಆದ್ರೆ ಇಂಥ ಒಂದು ಸಣ್ಣ ಸಣ್ಣ ಪರಿಹಾರ ಹೇಳಿದ್ರೆ ಅವರಿಗೆ ಸಹ ತುಂಬಾ ಖುಷಿಯೂ ಆಗ್ತದೆ ಅದು ಆಗ್ತದೆ ಹೌದು ಇದು ನೀವು ಒಂದು ಪ- ಪ್ರಮಾಣಬದ್ಧವಾಗಿ ಸಹ ಹೇ- ಹೇ- ಹೇಳಿದಿರಿ ಹಾಗೆ ಇದು ಈ ಪರಿಹಾರ ಮಾಡಬೇಕಾದ್ರೆ ಎಲ್ಲ ನೀವು ಪರಿಹಾರ ಹೇಳಿದ್ರಿ ಅದಕ್ಕೆ ಒಂದು ಟೈಮ್ ಲಿಮಿಟ್ ಅಥವಾ ಇಂತಿಷ್ಟೇ ಸಮಯದೊಳಗೆ ಈ ಶಾಂತಿ ಆದ್ರೆ ಪಂಚಮಾರಿಷ್ಟ ಶಾಂತಿ ಅಥವಾ ಇಂಥ ಮೃತ್ಯುಂಜಯ ಜಪ ಹೇಳಿದ್ರಿ ಮತ್ತು ಧ್ರುವ ಹೋಮ ಏನಂತ ಹೇಳಿದ್ರಿ ಧ್ರುವ ಹೋಮ ಇವೆಲ್ಲ ಮಾಡಬೇಕಾದ್ರೆ ಅದಕ್ಕೆ ಇಂತಿಷ್ಟೇ ಟೈಮ್ ಈಗ ಕೆಲವು ಸರಿ ಏನಾಗ್ತಂದ್ರೆ ಜಾತಕ ತಂದು ನಿಮ್ಮ ಹತ್ರ ತೋರಿಸುವಾಗಲೇ ಆರು ತಿಂಗಳು ಮೀರ್ತಿರ್ತದೆ ಮೀರಿರ್ತದೆ ಅಲ್ಲಿ ಆರು ತಿಂಗಳು ಅಂತ ಹೇಳ್ತದೆ ಶಾಂತಿ ಇಷ್ಟು ದಿವಸ ಮಾಡಬೇಕು ಆರು ತಿಂಗಳು ಮೀರ್ತದೆ ಅವಾಗ ಏನು ಅದಕ್ಕೆ ಪ- ಅದಕ್ಕೆ ಏನೋ ಪರ್ಯಾಯ ಉಂಟಾ
ಹೌದು. ಹೌದು ಪ್ರ- ಹೌದು ಹೌದು ದೇಹಕ್ಕೆ ಹೌದು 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 ಕರೆಕ್ಟ್ ಹೌದು ಹೌದು ಹೌದು. ಹೌದು ಹೌದು. ಹ್ಮ್. ಹೌದು ಮಾಡ್ಬೋದು. ಅವ್ರು ಮಾಡ್ತಾರೆ ತುಂಬಾ ಜನ ಮಾಡ ಹೌದು ಹೌದು ಹೌದು. ಹೌದು. ಹ್ಮ್ ಹೌದು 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 ಹೌದು. ಹೌದು. ಹೌದು ಹೌದು. ಹೌದು ಹೌದು ಹ್ಮ್. ಹೌದು. ಹ್ಮ್ ಹ್ಮ್. ಹ್ಮ್. ನಾವು ದೂರ್ವ ಹೋಮ, ಹೌದು. ಹ್ಮ್ ಹ್ಮ್ ಹೌದು ಹ್ಮ್ ಹೌದು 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 ಹೌದು. ಅವಾಗ ನಾ ಹೌದು ಹ, ಪರ್ಯಾಯ ಅಂದ್ರೆ ಅದೇ ನಾವು ಅದನ್ನೇ ಹೇಳ್ತೇವೆ ಪುನಃ ಒಂದು ಆರು ಆರು ತಿಂಗಳು ತಕೊಳ್ಳಿ ಅದಕ್ಕಿಂತ ಮೊದಲು ಆದಷ್ಟು ಬೇಗ ಮಾಡಿ ಅಲ್ಲಿ ತನಕ ಅದೇ ದೇವಸ್ಥಾನಕ್ಕೆ ಹೋಗಿ ಬರುವಂತದ್ದು ಅವನ ನಕ್ಷತ್ರದಲ್ಲಿ ಅಲ್ಲಿ ಎಣ್ಣೆ ಹಾಕುವಂಥದ್ದು ಇಲ್ಲದ ಅವನ ಲೆಕ್ಕದಲ್ಲಿ ಒಂದು ಈಶ್ವರನಿಗೆ ಏ, ಮೃತ್ಯುಂಜಯ ಮಹಾರುದ್ರನಿಗೆ ಒಂದು ಐದು ಸಿಯಾಳ ನಾನು ಹೆಚ್ಚಾಗಿ ಗ್ರಾಮ ದೇವಸ್ಥಾನಿಗೆ ಅಂದ್ರೆ ಈಶ್ವರನಿಗೆ ಐದು ತಲೆ ಅಂತ ಹೇಳ್ತಾರೆ ಅದೇ ಆದುದ್ರಿಂದ ಈಶ್ವರನಿಗೆ ಐದು ಸಿಯಾಳನ್ನು ಕೊಡಿಸ್ತೇನೆ ನಾನು ಹೆಚ್ಚಿನಾಗಿ ಮೃತ್ಯುಂಜಯನಿಗೆ ಆಗ ತ- ಅಂತ ಕೊಟ್ಟು ಎಷ್ಟೋ ಪರಿಹಾರದ ಲಕ್ಷ ಜನಗಳು ಇದ್ದಾರೆ ಹಾಗೆ
ಆರು ತಿಂಗಳ ನಂತರವೂ ಮಾಡ್ಬೋದಾ ಮಾಡ್ಬೋದಾ? ಹಾ ಹ್ಮ್ ಹಾ. ಹಾ. ಹಾ ಹಾ ಹಾ. ಹ್ಮ್. ಹ್ಮ್ ಹಾ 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 ಹ್ಮ್. ಇದ್ದಾರೆ ಹಾ. ನೀವು ಹೇಳಿದಕ್ಕ ಸತ್ಯ ಯಾಕಂತ ಹೇಳಿದ್ರೆ ಈ ಗ್ರಾಮದಲ್ಲಿ ನಾವು ಹುಟ್ಟಿದ ಮೇಲೆ ಈ ಗ್ರಾಮದ ಅಧಿದೇವತೆ ಈ ಗ್ರಾಮದ ದೇವರು ಯಾರಿದ್ದಾನೋ ನಾವು ಅವನನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ ಅವ್- ಹಾ
ಹ ಹೌದೌದು ಹೌದು ಹೌದೌದು ಹೌದು. ಯಾಕೇಳಿದ್ರೆ ನಮ್ಮ ಗು- ನಮ್ಮ ಗುರುಗಳು ಹೇಳ್ತಿದ್ರು ಬ- ಪ್ರಥಮವಾಗಿ ನೀನ್ ಎಲ್ಲಿ ಹುಟ್ಟಿದ್ಯಾ ಆ ತ- ನಿನ್ನ ಹುಟ್ಟಿದ ಹುಟ್ಟಿಸಿದ ತಾಯಿಗೆ ಮೊದಲು ಸೀರೆಯನ್ನು ಕೊಡ್ಬೇಕು ನೀನು ಮತ್ತೆ ಊರಿನವರಿಗೆ ಸೀರೆ ಹಂಚ್ತಾ ಹೋಗು ಅದು ತೊಂದರೆ ಇಲ್ಲ ಅಂತ ಹೇಳಿ ಇಲ್ಲದಿದ್ರೆ ನಾವು ಹೊರಗಿನವರಿಗೆ ಸೀರೆ ಕೊಡ್ತಾ ಹೋದ್ರೆ ಮನೆಯಲ್ಲಿದ್ದ ತಾಯಿಗೆ ಸಿಟ್ಟು ಬರ್ತದೆ ನಮ್ಮ ಮೇಲೆ ಇದು ಎಲ್ಲದಕ್ಕೆ ಅನು ಅನ್ವಯಿಸ್ತದೆ ಹಾಗೆ.
ಹಾ. ಹ್ಮ್ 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 ಹಾ ಹಾ ಹೌದು. ಹಾ. ಹೀಗೆ ಒಂದು ಪಂಚಮಾರಿಷ್ಟ ಬಾಲಾರಿಷ್ಟದ ಬಗ್ಗೆ ಜಾತಕದ ಬಗ್ಗೆ ಲಗ್ನ ಅಂತ ಹೇಳಿದ್ರೆ ಏನು ರಾಶಿ ಅಂತ ಹೇಳಿದ್ರೆ ಏನು ನಕ್ಷತ್ರ ಅಂತ ಹೇಳಿದ್ರೆ ಏನು ಪಂಚಮಾರಿಷ್ಟ ಶಾಂತಿ ಯಾವಾಗ ಮಾಡಬೇಕು ಒಂದು ವೇಳೆ ಮಿ- ಅವಧಿ ಮೀರಿದ್ರೆ ಸಹ ಮಾಡ್ಬೋದು ಸಣ್ಣ ಮಟ್ಟಿನಲ್ಲಿ ಮಾಡ್ಬೋದು
ಹ್ಮ್. ಹೌದು ಹೌದು ಹೌದು. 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 ಹೌದು ಹ್ಮ್ ಹೌದು ಮಾಡ್ಬೋದು ಗೊತ್ತಿಲ್ಲದಿದ್ರೆ ಮಾಡ್ಬೋದು ಅವಧಿ ಮೀರಿದ ಮೇಲೆ.
ಅವಧಿ ಮೀರಿ ಗೊತ್ತಿಲ್ಲದ ಮೇಲೆ ದೊಡ್ಡ ಮಟ್ಟಿನಲ್ಲಿ ಹೇಗೆ ಹೇಳ್ತಾರೆ ಹಾಗೆ ಮಾಡ್ಬೋದು ಯಾವುದಕ್ಕೂ ನೀವು ಜ್ಯೋತಿಷರ ಒಂದು ಸಲಹೆ ಕೇಳಿ ಮುಂದುವರಿಯೋದು ಉತ್ತಮ ತುಂಬಾ ಸವಿಸ್ತಾರವಾಗಿ ತುಂಬಾ ಚಂದವಾಗಿ ನಮ್ಮ ವೀಕ್ಷಕ ಬಂಧುಗಳಿಗೆ ಹೇಳಿದ್ದೀರಿ ತುಂಬಾ ತುಂಬಾ ಧನ್ಯವಾದಗಳು ಆರೂರು ಕಿರಣ್ ರಾವ್ರವರೇ ಇನ್ನು ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ಮತ್ತಷ್ಟು ವಿಷಯಗಳನ್ನು ಹೊತ್ಕೊಂಡು ನಿಮ್ಮ ಹತ್ರ ಬರ್ತೇವೆ ನಿಮ್ಮ ಒಂದು ಅಮೂಲ್ಯ ಸಮಯವನ್ನು ನಮಗೆ ಕೊಡ್ಬೇಕಂತೇಳಿ ನಮ್ಮ ಆ, ಗಣೇಶ್ ನಾಯಕ್ ಬಾರ್ದಿಲಾ ಸಾರಥ್ಯದ MOODBIDRE MIRROR ಚಾನಲ್ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ ವಂದನೆಗಳು ವೀಕ್ಷಕ ಬಾಂಧವರಿಗೂ ವಂದನೆಗಳು.
ಹ್ಮ್ ಗೊತ್ತ ಹೌದು ಗೊತ್ತಿಲ್ಲ ಹೌದು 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 ಉತ್ತಮ ಉತ್ತಮ ಹೌದು. ಹೌದು ಹ್ಮ್. ಎಲ್ಲ ದೇವರ ಆಶೀರ್ವಾದ ಹೌದು ಸರಿ ಸರಿ. ಬಾರ್ದಿಲ್ ಹೌದು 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 ತುಂಬಾ ಧನ್ಯವಾದ ತುಂಬಾ ಧನ್ಯವಾದ.